ಚಿಟಗುಪ್ಪ ಕನ್ನಡ ಸಾಹಿತ್ಯ ಪರಿಷತ್ತಿನ ಒನ್ನೂರ ಹನ್ನೊಂದನೇ ಸಂಸ್ಥಾಪನಾ ದಿನಾಚರಣೆ ಪಟ್ಟಣ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಒನ್ನೂರ ಹನ್ನೊಂದನೇ ಸಂಸ್ಥಾಪಕ ದಿನಾಚರಣೆ ಅದ್ಧೂರಿಯಾಗಿ ಜರುಗಿತು. ಕಾರ್ಯಕ್ರಮವನ್ನು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಲಕ್ಷ್ಮೀ ಬಿರಾದರ್ ಉದ್ಘಾಟಿಸಿ ಮಾತನಾಡಿದ ಅವರು, ಕನ್ನಡ ನಾಡು ನುಡಿ ಒಳಿತಿಗಾಗಿ ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮಗಳನ್ನು, ಸಮ್ಮೇಳನಗಳನ್ನು ಆಯೋಜಿಸಿ ಜನಸಾಮಾನ್ಯರು ಕನ್ನಡ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಕನ್ನಡಿಗರನ್ನ ಒಗ್ಗೂಡಿಸುವ ಕಾರ್ಯ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡುತ್ತಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿ ಡಾಕ್ಟರ್ ಜಯಕುಮಾರ್ ಸಿಂಧೆ ಮಾತನಾಡಿ, ಕನ್ನಡ ಭಾಷೆ ಬೆಳವಣಿಗೆಗೆ ಕಂಕಣಬದ್ಧವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ನಿರಂತರವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಿರುವುದು ಸಂತೋಷ ತಂದಿದೆ. ಶಾಲಾ ಕಾಲೇಜುಗಳಲ್ಲಿಯೂ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಶಿಕ್ಷಕರು, ಶಾಲಾ ಮಕ್ಕಳು ಕನ್ನಡ ಅಭಿಮಾನ ಬೆಳೆಸಿಕೊಂಡರೆ ಮಾತ್ರ ಭಾಷೆ ಮಹತ್ವ ಅರಿಯುವಂತೆ ಕಸಬ ಒಳ್ಳೆಯ ಕಾರ್ಯ ಮಾಡಬೇಕೆಂದು ಸಲಹೆ ನೀಡಿದರು. ನಗರ ಘಟಕ ಅಧ್ಯಕ್ಷ ರಾಜ್ಕುಮಾರ್ ಆರ್ ಹಡಪದ್ ಮಾತನಾಡಿ, ಚಿಟಗುಪ್ಪ ಪ್ರಥಮ ದರ್ಜೆ ಕಾಲೇಜು ಮಾದರಿ ಕಾಲೇಜು ಮಾಡಲು ಸರ್ಕಾರ ಸಹಕಾರ ಅಗತ್ಯವಾಗಿದೆ ಎಂದು ನೂತನ ಪ್ರಾಂಶುಪಾಲ ರಾಜ್ಕುಮಾರ್ ಶಿಂದೆ ಅವರು ಅಧಿಕಾರ ವಹಿಸಿಕೊಂಡ ಮೇಲೆ ಮಹಾವಿದ್ಯಾಲಯದಲ್ಲಿ ಹೊಸ ಬದಲಾವಣೆ ಆಗಿದೆ. ಸಿರುಗುಪ್ಪ ತಾಲೂಕಿನ ಗ್ರಾಮೀಣ ಪ್ರದೇಶದಿಂದ ನೂರಾರು ವಿದ್ಯಾರ್ಥಿಗಳು ಮಹಾವಿದ್ಯಾಲಯಕ್ಕೆ ಶಿಕ್ಷಣ ಪಡೆಯಲು ಬರುತ್ತಿದ್ದಾರೆ. ಕಾಲೇಜಿಗೆ ಬರಲು ಹೋಗಲು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಕೆಕೆಆರ್ಟಿಸಿ ಅವರು ವಿದ್ಯಾರ್ಥಿಗಳಿಗೆ ಕಾಲೇಜಿಗೆ ಬರಲು ಪ್ರತ್ಯೇಕ ಬಸ್ಸಿನ ವ್ಯವಸ್ಥೆ ಮಾಡಿಕೊಡಬೇಕೆಂದು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಯವರಿಗೆ ಮನವಿ ಮಾಡಿದ್ದರು. ವಿದ್ಯಾರ್ಥಿಗಳಲ್ಲಿ ಕನ್ನಡ ಭಾಷೆ ಬಗ್ಗೆ ಗೌರವ ಇರಬೇಕು. ಕನ್ನಡ ಭಾಷೆಗೆ ಅನ್ಯಾಯವಾದಾಗ ವಿದ್ಯಾರ್ಥಿಗಳು ಕೆಚ್ಚೆದೆಯಿಂದ ಹೋರಾಟ ಮಾಡಲು ಸಿದ್ಧರಾಗಬೇಕೆಂದು ತಿಳಿಸಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾಧ್ಯಕ್ಷ ಅನಿಲ್ ಕುಮಾರ್ ಸಿಂಧೆ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ದರು. ಈ ಸಂದರ್ಭದಲ್ಲಿ ರಾಜಪ್ಪ ಜಮದಾರ್, ಪ್ರಮೀಳಾ ರೆಡ್ಡಿ, ಮಹಾರುದ್ರಪ್ಪ ಅಣದೂರೆ, ಸಂಜೀವನ್ ಭೋಸ್ಲೆ, ಗುಂಡಪ್ಪ ಕೋರಿ, ಹಸನ್ ಲಚ್ಕೆ, ದಿಲೀಪ್ ಕುಮಾರ್ ಪಸಾರೆ ಸೇರಿದಂತೆ ಕನ್ನಡ ಅಭಿಮಾನಿಗಳು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಲಕ್ಷ್ಮೀಕಾಂತ್ ತಮ್ಮನೂರು ನಿರೂಪಿಸಿ ವಂದಿಸಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡಪದ್, Bidar Veera News, ಚಿಟಗುಪ್ಪ.
ಚಿಟಗುಪ್ಪ ತಾಲೂಕಿನಲ್ಲಿ ನೂರ ಹನ್ನೊಂದನೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಈ ಒಂದು ಈ ಒಂದು ದಿವಸ ಎಲ್ರಿಗೂ ಒಂದು ನಮ್ಮ ಪ್ರಿನ್ಸಿಪಲ್ ಸರ್ ಹೇಳಿದ ಹಾಗೆ ಬಹಳ ಒಂದು ಅದ್ಭುತವಾದ ದಿನ, ಪವಿತ್ರವಾದ ದಿನ. ನೂರ ಹನ್ನೊಂದನೇ ದಿನ ಬರುವುದು ಬಹಳ ಪವಿತ್ರ. ಆ ಪವಿತ್ರ ದಿನ ಕಡೆಗೆ ನಮಗೆಲ್ರಿಗೂ ಕರೆದಿರ್ತಕ್ಕಂಥ ನಮ್ಮ ರಾಜು ಅವರಿಗೆ ಹಾಗೂ ಅನಿಲ್ ಅವರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಈ ಒಂದು ಸಮಾರಂಭಕ್ಕೆ ವೇದಿಕೆ ಮೇಲೆ ಇರ್ತಕ್ಕಂತ ಎಲ್ಲಾ ಗಣ್ಯ ಮಹನೀಯರಿಗೂ, ಯಾಕಂದ್ರೆ ಒಬ್ರೊಬ್ರದ್ದು ಹೆಸರು ಹೇಳ್ಕೊತ ಬಂದ್ರೆ ಎಲ್ರಿಗೂ ಟೈಮ್ ಆಗ್ಯದ, ಎಲ್ರಿಗೂ ಸಮಯದ ಒಂದು ಅಭಾವ ಇದೆ. ಆದ್ರೂ ಕೂಡ ಕೂತಿದ್ರಿ ಅಂದ್ರೆ ಬಹಳ ಸಂತೋಷದ ವಿಷಯ. ಈ ವೇದಿಕೆ ಮೇಲೆ ಇರ್ತಕ್ಕಂತ ಎಲ್ಲ ಗಣ್ಯ ಮಹನೀಯರಿಗೂ ವಂದಿಸುತ್ತಾ ಹಾಗೂ ಈ ಒಂದು ಕಾಲೇಜಿನ ಎಲ್ಲ ಉಪನ್ಯಾಸಕರಿಗೂ, ಸಿಬ್ಬಂದಿ ವರ್ಗದವರಿಗೂ ಹಾಗೂ ಈ ವಿದ್ಯಾರ್ಥಿಗಳಿಗೂ ಹಾಗೂ ಇಲ್ಲಿ ಒಂದು ಉಪಸ್ಥಿತರಿರ್ತಂತ ನಮ್ಮ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ವಂದಿಸುತ್ತಾ, ಕನ್ನಡ ಸಾಹಿತ್ಯ ಪರಿಷತ್ತು ಇದು ಒಂದು ಹೆಸರು ಹೇಳಿದ ಹಾಗೆ ಕನ್ನಡವನ್ನ ಈ ಒಂದು ವೇದಿಕೆ ಮುಖಾಂತರ ಉಳಿಯುವಿಕೆ. ಹತ್ತೊಂಬತ್ ನೂರ ಹದಿನೈದರಲ್ಲಿ ಒಂದೇನ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಹುಟ್ಕೊಂತಲ್ಲ, ಇವತ್ತಿಗೆ ನೂರ ಹನ್ನೊಂದು ವರ್ಷ ಆಗ್ತು. ಈ ನೂರ ಹನ್ನೊಂದು ವರ್ಷ ಆಗ್ತು ಅಂತಂದ್ರ ಅರ್ಥ ಏನಾಯ್ತಂದ್ರ, ಈ ಕನ್ನಡ ಉಳಿವಿಗಾಗಿ ಇಂದಿನವರೆಗೂ ನಾವು ಹೋರಾಟ ಮಾಡ್ತಾ ಇದೀವಿ. ಹೋರಾಟ ಮಾಡ್ತಾ ಇದೀವಿ ಅಂದ್ರ ಎಲ್ಲೋ ಕನ್ನಡ ಸ್ವಲ್ಪ ಜರುಗ್ತಾ ಇದೆ ಅಂತ ಅರ್ಥ, ಎಲ್ಲೋ ಜರುಗ್ತಾ ಇದೆ ಅಂತ ಹೇಳಿ. ಇವಾಗ ನೋಡ್ರಿ, ನಾವು ಎಷ್ಟು ನಾವೇ ಹಿಡ್ಕೊಂಡ್ ನಮಗ್ ಹಿಡ್ಕೊಂಡೆ ಕನ್ನಡ ಮಾಧ್ಯಮದಲ್ಲಿ ಶಾಲೆ ನಮ್ಮ ಮಕ್ಕಳಿಗೆ ಓದಿಸ್ತಾ ಇಲ್ಲ, ಇಂಗ್ಲಿಷ್ ಮಾಧ್ಯಮದಲ್ಲಿ ಓದಿಸ್ತಾ ಇದೀವಿ. ಒಲವು ಎಕಡೆ ಹೆಚ್ಚಿಗೆ ಆಗ್ತಾ ಇದೆ ಅಂದ್ರೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಹೆಚ್ಚಿಗೆ ಆಗ್ತಾ ಇದೆ. ಓಕೆ, ಪರವಾಗಿಲ್ಲ. ಬಟ್ ನಾವು ಕನ್ನಡ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದಿದ್ರು ಕೂಡ ಕನ್ನಡ ವಿಷಯವನ್ನು ಕಡ್ಡಾಯವಾಗಿ ನಮ್ಮ ಮಕ್ಕಳಿಗೆ ಆ ವಿಷಯದಲ್ಲಿ ಆ ಅಭ್ಯಾಸ ಮಾಡೋದ್ರಲ್ಲಿ ವಿಶೇಷ ನಾವು ಮನೆಯಲ್ಲಿ ಪ್ರೋತ್ಸಾಹ ಕೊಡಬೇಕು. ಕನ್ನಡ ಓದಿದ್ರೆ ಏನಾಗುತ್ತದೆ, ಕನ್ನಡದಲ್ಲಿ ಏನೇನ್ ವಿಶೇಷತೆ ಇದೆ, ಕನ್ನಡ ಓದಿದ್ರೆ ಏನಾಗುತ್ತೆ ಅಂತ. ಕನ್ನಡ ವಿಷಯನೇ ಗೊತ್ತಿಲ್ಲ ಅಂದ್ರೆ ನಮ್ಮ ಕನ್ನಡದ ಉಳಿವಿಗೆಗೆ ನಾವೇ ಹೋರಾಟ ಹೇಗ್ ಮಾಡ್ತೀವಿ, ನಮ್ಮ ಮುಂದಿನ ಮಕ್ಕಳಿಗೆ ಏನ್ ಹೇಳ್ತೀವಿ ಅಂತ. ಈ ಒಂದು ಪರಿಷತ್ತು ಇರೋದು, ಈ ಒಂದು ವೇದಿಕೆ ಇರೋದು ಕನ್ನಡದ ಉಳಿವಿಗಾಗಿ. ಅನೇಕ ಜನ ನಮ್ಮ ಇಲ್ಲಿ ವಿದ್ಯಾರ್ಥಿಗಳಲ್ಲಿ ಕವಿಗಳಾಗಿ, ಸಾಹಿತಿಗಳಾಗಿ ಹುಟ್ಟುತ್ತಾರೆ. ಅವರಿಗೆ ಗೊತ್ತಿಲ್ಲ ನಾವು ಸಾಹಿತಿ ಇದ್ದೇವೆ ಅಂತ ಹೇಳಿ. ಅವರಲ್ಲಿ ಒಳ ಏನಿದೆ, ಅಲ್ಲಿ ಅವ್ರ ಹತ್ರ ಇದೆ ಬಹಳಷ್ಟು ಪ್ರತಿಭೆ ಇದೆ, ಆದ್ರೆ ಅವರು ಹೊರ ಹಾಕಲ್ಲ. ಮುಂದಿನ ಏನಾದ್ರೂ ಅನಿಲ್ ಅವರೇ ಒಂದು ಸಮಾರಂಭ ಮಾಡ್ಬೇಕಾಯ್ತು ಅಂತಂದ್ರ ನಮ್ಮ ವಿದ್ಯಾರ್ಥಿಗಳಲ್ಲಿ ಕಾಂಪಿಟೇಷನ್ ಇಟ್ಟು ಬಿಡ್ರಿ ಕನ್ನಡದ ಬಗ್ಗೆ. ಅವ್ರು ಕಂಪಲ್ಸರಿ ಸ್ಪರ್ಧೆಗೆ ಸ್ಪರ್ಧೆ ಇಳಿದ್ರಂದ್ರ ಅವರಲ್ಲಿರುವ ಪ್ರತಿಭೆಯನ್ನು ಹೊರ ಹಾಕ್ತಾರೆ. ಇವಾಗ ಏನಂದ್ರೆ ಕನ್ನಡ ಅಂದ್ರೆ ಯಾರಿಗೂ ಬೆಲೆ ಹಾಕೋತಾ ಇಲ್ಲ. ಹೌದಾ ವಿದ್ಯಾರ್ಥಿಗಳೇ? ನಿಮ್ಗೆಲ್ಲ ನೋಡಿದ್ರೆ ನಮ್ದು ಏನ್ ಸ್ಟೂಡೆಂಟ್ ಲೈಫ್ ಇತ್ತಲ್ಲ ಅದು ನೆನಪಾಗ್ತದೆ. ನಾವು ಹೀಗೆ ಮಾಡ್ತಾ ಇದ್ವಿ.
ಕನ್ನಡ ಅಂತ ಹೇಳ್ತಾ ಇದಾರೆ ಅಂದ್ರೆ ನಿಮ್ಗೆ ಇದ್ರದ್ದು ವಿಷಯ ಫಸ್ಟ್ ಇಲ್ಲಿ ಕುಂತಿರಿ ಅಂತಂದ್ರ ಎದ್ರ ಬಗ್ಗೆ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದಾರ, ಇದ್ರ ವಿಶೇಷತೆ ಏನು? ಈಗ ನಾವ್ ಇಲ್ಲಿ ಎಲ್ರು ಉಪನ್ಯಾಸಕರು ಎಲ್ರಿಗೂ ಕನ್ನಡ ಗೊತ್ತದ, ನಾವೆಲ್ಲರೂ ಒಂದ್ ಎರಡು ಮಾತಾಡ್ತೀವಿ. ಈ ಆದ್ರೆ ಈ ಒಂದು ನಿಮಗಾಗಿ ಮುಂದಿನ ಒಂದು ಭವಿಷ್ಯಕ್ಕಾಗಿ ಕನ್ನಡ ಉಳಿವಿಗಾಗಿ ನೀವೇನಿದ್ರಿ ಅಂದ್ರ ಮುಂದಿಂದು ಕವಿ ಇದ್ರಿ, ಸಾಹಿತ್ಯ ಇದ್ರಿ, ಆಮೇಲೆ ನಮ್ಮ ಒಂದು ಕರ್ನಾಟಕದಲ್ಲಿ ಕನ್ನಡ ಹೇಗೆ ಉಳಿಸ್ಬೇಕನ್ನೋದು ನೀವೆಲ್ಲ ಕಲಿಯಬೇಕನ್ನೋದ್ ಕಡೆ ಈ ಒಂದು ನಿಮ್ದು ಕಾಲೇಜಿನಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದಕ್ಕ ಈ, ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಕರೆದಿದ್ದಕ್ಕಾಗಿ ಎಲ್ರಿಗೂ ಒಂದು ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಾ ನನ್ನ ಎರಡು ಮಾತನ್ನು.
ಅಭಾವ ಆಗಿದೆ. ಈ ಒಂದು ಕಾರ್ಯಕ್ರಮ ಉದ್ಘಾಟಕರಾಗಿರುವಂತಹ ಆತ್ಮೀಯ ಸೋದರಿ ಮತ್ತು ಗ್ರಾಮ ನಮ್ಮ ತಾಲೂಕಾ ಪಂಚಾಯತಿ ಆದಂತ ಲಕ್ಷ್ಮೀ ಬಿರಾದರ್ ಮೇಡಮ್ ಅವರೇ, ಈ ಕಾಲೇಜಿನ ಪ್ರಾಂಶುಪಾಲರು ಆತ್ಮೀಯ ಸೋದರರಾದ ಜಯಕುಮಾರ್ ಸಿಂಧೆ ಸರ್ ಅವರೇ, ಮತ್ತು ಈ ವೇದಿಕೆ ಮೇಲೆ ಆಸನಗಿರುವಂತಹ ಎಲ್ಲ ನನ್ನ ಆತ್ಮೀಯ ಸೋದರ ಮಿತ್ರರೇ ಮತ್ತು ಮುಂಭಾಗದಲ್ಲಿರುವಂತಹ ಎಲ್ಲ ನನ್ನ ಆತ್ಮೀಯ ಸೋದರ ಸೋದರಿಯರೇ ಮತ್ತು ವಿದ್ಯಾರ್ಥಿನಿಯರೇ ಮತ್ತು ನನ್ನ ಸಹೋದ್ಯೋಗಿ ಮಿತ್ರರಾದಂತಹ ಸೈಯದ್ ಅಜೀಮ್ ಅವರೇ, ಇವತ್ತು ಈಗಾಗಲೇ ಕನ್ನಡ ಸಾಹಿತ್ಯ ಪರಿಷತ್ತಿನ ದಿನಾಚರಣೆ ಮತ್ತು ಕನ್ನಡ ಬಗ್ಗೆ ಈಗಾಗಲೇ ಎಲ್ಲ ಗಣ್ಯ ವ್ಯಕ್ತಿಗಳು ಮಾತನಾಡಿದ್ದಾರೆ. ನಾನು ಇ ಒ ಮೇಡಮ್ ಅವರ ಹತ್ರ ಒಂದೇ ಒಂದು ಒಂದು ಮನವಿ ಮಾಡ್ತಾ ಇದ್ದೀನಿ ಮೇಡಮ್ ಅವರೇ, ಯಾಕಂದ್ರ ನಮ್ಮ ಗ್ರಾಮೀಣ ಭಾಗದಲ್ಲಿ ಭಾಗದಿಂದ ವಿದ್ಯಾರ್ಥಿಗಳು ಈ ಒಂದು ಪ್ರಥಮ ದರ್ಜೆ ಕಾಲೇಜಿಗೆ ಆಗಮಿಸ್ತಾ ಇದ್ದಾರೆ. ಸೊ ಅದಕ್ಕಾಗಿ ನಾವ್ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತು ಕೂಡ ಆಡಿದ್ದೀವಿ. ಅದಕ್ಕೆ ತಮ್ಮಿಂದ ಒಂದು K S R T C K K R T C ಒಂದು ಅಧಿಕಾರಿಗೆ ಗಮನಕ್ಕೆ ತಂದು ಬಸ್ ಸ್ಟ್ಯಾಂಡ್ ಇಂದ ಏನು ಗ್ರಾಮೀಣ ಪ್ರದೇಶ ಇವತ್ತು ನಿರ್ಣ ಆಗಿರ್ಬೋದು, ಮುತ್ತಂಗಿ ಆಗಿರ್ಬೋದು, ಮಧುರಿಗೆ ಆಗಿರ್ಬೋದು, ಯಾವ ಮತ್ತು ಚಿಂಚೋಳಿ ಚಿಮ್ಮಂಚೋಳಿಯಿಂದ ವಿದ್ಯಾರ್ಥಿಗಳು ಈ ಮಹಾವಿದ್ಯಾಲಯಕ್ಕೆ ಬರ್ತಾರೆ. ಅಲ್ಲಿಂದ ಇಲ್ಲಿ ಬಸ್ಸಿನ ವ್ಯವಸ್ಥೆ ಇಲ್ಲ, ಅದಕ್ಕಾಗಿ ಅಡ್ಮಿಷನ್ ಕೂಡ ಆಗ್ತಾ ಇಲ್ಲ ಸರ್ಕಾರಿ ಕಾಲೇಜ್ಗಳಲ್ಲಿ. ಅದಕ್ಕೆ ದಯಮಾಡಿ ತಾವು ಇವತ್ತೇ ನನ್ನೊಂದು ಆ ಪರ್ಸನಲ್ ರಿಕ್ವೆಸ್ಟ್, ಇವತ್ತೇ ತಾವು ಏನಪ್ಪಾ ಅಂತಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮೆಮೊರಾಂಡಮ್ ಕೊಟ್ಟು ಈ ಶಾಲೆಗೆ ಒಂದು ಬಸ್ಸಿನ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡ್ಬೇಕು ವಿದ್ಯಾರ್ಥಿಗಳಿಗೆ ಅಂತೇಳಿ ಈ ಒಂದು ವೇದಿಕೆ ಮುಖಾಂತರ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು, ನಾನು ನೋಡುವಾಗ ಸರಿಸುಮಾರು ನಾನು ಬಹಳಷ್ಟು ದಿನದಿಂದ ಈ ಕಾಲೇಜಿಗೆ, ಮಹಾವಿದ್ಯಾಲಯಕ್ಕೆ ಬರ್ತೇನೆ. ನಾನು ನಿನ್ನೆ ರಾತ್ರಿನೂ ಕೂಡ ಮತ್ತು ಯಾವಾಗಲೂ ಕೂಡ ನಾನು ಶಾಂತಕುಮಾರ್ ಪಾಟೀಲ್ ಸರ್ ಅವ್ರ ಜೊತೆ ಮತ್ತು ಸಿದ್ದೆ ಅವ್ರ ಜೊತೆ ಮಾತಾಡ್ತಾನೆ ಇರ್ತೀನಿ. ನಾನು ನೋಡಿದ್ದು ಈಗಿನ ಏನು ಪ್ರಾಂಶುಪಾಲರು ಈ ಕಾಲೇಜಿಗೆ ಬಂದಿದ್ದಾರೋ, ಯಾವಾಗ ಅಧಿಕಾರವನ್ನು ಸ್ವೀಕರಿಸಿಕೊಂಡಿದ್ದಾರೋ ಅವಾಗಿನಿಂದ ಇವತ್ತು ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದೆ ನಮ್ಮ ಪ್ರಥಮ ದರ್ಜೆ ಕಾಲೇಜ್ ಚಿಟಗುಪ್ಪ ಅಂತಕ್ಕಂಥದ್ದನ್ನ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಅದು ಸರ್ಕಾರದ ಯೋಜನೆಗಳು ಇರ್ತವೆ, ಫಂಡ್ ಬರ್ಬೋದು, ಆದ್ರೂ ಮಾಡುವಂತ ಒಂದು ಆಸಕ್ತಿಯನ್ನ ಇರಬೇಕು. ಅದು ನಮ್ ಜಯಕುಮಾರ್ ಸಿಂಧೆ ಸರ್ ಅವ್ರ ಬಳಿ ಇದೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ದಯಮಾಡಿ ವಿದ್ಯಾರ್ಥಿಗಳೇ, ಸೀಟಿಯನ್ನ ಹೊಡೆಯೋದು ಸರಿಯಲ್ಲ. ಯಾಕಂದ್ರೆ ಇದು ಮಹಾವಿದ್ಯಾಲಯ, ತಾವು ವಿದ್ಯಾರ್ಥಿಗಳಿದ್ದೀರಿ. ಅದು ಎಲ್ಲೋ ಪಿಕ್ಚರು, ಫಿಲಿಮು, ಔಟ್ಸೈಡ್ ಸೀಟಿ ಹೊಡೀರಿ, ಎನ್ ಮಾಡ್ರಿ, ಓಕೆ. ಬಟ್ ಶಾಲೆಯಲ್ಲಿ ಗೌರವದಿಂದ ಕಾಪಾಡ್ಬೇಕು. ಯಾಕಂದ್ರೆ ಗೌರವ ಗುರುಗಳಿಗೆ ಗೌರವ ಕೊಡ್ಬೇಕು. ನಿಮ್ಮ ಮುಂದೆ ಗುರುಗಳು ಕೂತಾರ, ಅವ್ರಿಗೆ ಗೌರವ ಕೊಡ್ಬೇಕು. ಅವ್ರ ಗೌರವ ತೋರಂದಾಗ ನಿಮಗೆ ತಪ್ಪು ಅನ್ಸಿದ್ರು ಕೂಡ ಇವತ್ತಿನಿಂದ ಅಂತ ಯಾವುದೇ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಓಕೆ ಸರ್, ಸಿದ್ದೆ ಸರ್ ಅವರೇ, ತಮ್ಮ ಶಾಲೆಯ ಆವರಣದಲ್ಲಿ ಸಸಿಗಳನ್ನ ನೆಡ್ಬೇಕಂತ ಹೇಳಿ ತಾವು ಕನ್ಸ್ಕೊಂಡಿದ್ದೀರಿ. ನಾನು ಅರಣ್ಯ ಇಲಾಖೆ ಅಧಿಕಾರಿಗಳ ಜೊತೆಗೂ ಕೂಡ ನಾನು ಸಂಪರ್ಕವನ್ನ ಮಾಡಿದ್ದೇನೆ. ಸರ್, ಜೂನಿಂದ ಸಸಿಗಳನ್ನ ಕೊಡ್ತೀವಿ, ತೋಳಿ ಸರ್, ನಮ್ದು ಗುರಿ ಅದೇ ಇದೆ, ಆ, ತಗೊಳ್ರಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಆ, ನಾವು ಈಗ ಇನ್ನೊಂದು ವೀಕ್ನಲ್ಲಿ ಸರ್, ನಾವು ನೀವು ನಿಮ್ ಜೊತೆ ನಾನು ಕೂಡ ಬರ್ತೀನಿ, ಬಂದು ಸಸಿಗಳನ್ನ ಕೊಡ್ ನೀ- ತಂದು ಈ ಒಂದು
ಮೇ ಜೂನಕ್ಕ ಐದು ತಾರೀಕು ಪರಿಸರ ದಿನಾಚರಣೆ ಅವತ್ತಿನ ನಡೆಸ್ಬೇಕಾಗ್ತದೆ.
ಪರಿಸರ ದಿನಾಚರಣೆ ಇದೆ ಸರ್. ಹೌದು, ಎಸ್ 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 ಹೌದು. ಯಾಕಂದ್ರೆ ನಮ್ಮ ಚಿಟಗುಪ್ಪ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಯಾವ ರೀತಿ ಕಾಣಬೇಕಪ್ಪ ಅಂದ್ರೆ, ಇವತ್ತು ಬೀದರ್ ಜಿಲ್ಲೆಯಲ್ಲೇ ಇವತ್ತು ಪ್ರೈವೇಟ್ ಅಂದ್ರೆ ಖಾಸಗಿ ಮಹಾವಿದ್ಯಾಲಯಗಳು, ಶಾಲೆಗಳು, ಕಾಲೇಜುಗಳು ಕೂಡ ಆ ರೀತಿ ಇರಬಾರ್ದು. ನಮ್ಮ ಚಿಟಗುಪ್ಪ ಪ್ರಥಮ ದರ್ಜೆ ಕಾಲೇಜು ಆ ರೀತಿ ಎದ್ದು ಕಾಣಬೇಕು ಅಂತಕ್ಕಂಥದನ್ನ ನಾವು ಚಿಟಗುಪ್ಪ ಪಟ್ಟಣದ ಎಲ್ಲಾ ನಾಗರಿಕರು ಒಂದು ಕನಸನ್ನ ಕಂಡೋಣ. ಅದು ಕನಸು ನನಸು ಮಾಡೋದು ಯಾರಾದ್ರಿಂದ ಸಾಧ್ಯ ಆಗ್ತದಂದ್ರೆ ಅದು ಡಾಕ್ಟರ್ ಜಯಕುಮಾರ್ ಸಿಂಧೆ ಅವರಿಂದ ಮಾತ್ರ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಸರ್ ಬಹಳಷ್ಟು ಛಲ ಇದೆ. ನಾನು ಯಾವಾಗ ಯಾವಾಗ ಬರ್ತಾ ಇರ್ತೀನಿ, ಯಾವತ್ತೂ ಕೂಡ ಅಭಿವೃದ್ಧಿ ವಿಷಯ ಬಗ್ಗೆನೇ ನನ್ನ ಜೊತೆ ಚರ್ಚೆ ಮಾಡ್ತಾರೆ ಈಗ ಮೇಡಮ್ ಅವರೇ. ಅದಕ್ಕೆ ಸರ್ಗೆ ನನ್ನ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸುತ್ತೇನೆ. ಇವತ್ತು ಈ ಕನ್ನಡವನ್ನು ಭಾಷೆ ಬಗ್ಗೆ ನಾನು ಒಂದೆರಡು ಮಾತನಾಡ್ತೀನಿ. ಯಾಕಂದ್ರೆ ನಗರ ಘಟಕ ಅಧ್ಯಕ್ಷ ಆಗಿ ಕನ್ನಡ ಬಗ್ಗೆ ಮಾತಾಡ ಮೊದಲನೇದಾಗಿ ಇವತ್ತಿನಿಂದಲೇ ನಮ್ಮ ಮಕ್ಕಳಿಗೆ ಕನ್ನಡ ಶಾಲೆಯಲ್ಲಿ, ಅದು ಸರ್ಕಾರಿ ಶಾಲೆಯಲ್ಲಿ ಇವತ್ತು ಪ್ರವೇಶಾತಿಯನ್ನ ನಾವು ದಾಖಲೆಯನ್ನ ಮಾಡಬೇಕಾಗಿದೆ. ಇವತ್ತು ನೋಡ್ರಿ, ನಿಜ ಹೇಳ್ಬೇಕಾದ್ರೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರು NET, SET, T T, C T pass ಆಗಿ ಇವತ್ತು ಅವರು ಸರ್ಕಾರಿ ಶಿಕ್ಷಕರಾಗ್ಲಿಕ್ಕೆ ಸಾಧ್ಯ ಅಲ್ಲ. ಆದ್ರೆ ಇವತ್ತು ನಾವು ಏನ್ ಮಾಡ್ತಾ ಇದ್ದೀವಿ, ನನ್ನ ಮಗ ಇವತ್ತು ಪ್ರೈವೇಟ್ ಶಾಲೆ, ಖಾಸಗಿ ಶಾಲೆಯಲ್ಲಿ ಓದ್ಬೇಕು, ಸರ್ಕಾರಿ ಶಾಲೆ ಏನು ಕಲ್ಸಲ್ಲ ಅಂತ ಹೇಳಿ ಎಲ್ಲರ ಒಂದು ಭ್ರಮೆ ಇದೆ. ಆದ್ರೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಸಿಗುವಂತಹ ಸೌಲಭ್ಯಗಳನ್ನ ನೋಡಿದ್ರೆ ಇವತ್ತು ಖಾಸಗಿ ಶಾಲೆ ಮುಚ್ಚಿ ಹೋಗ್ಬೇಕು. ಆದ್ರೂ ಕೂಡ ಕೆಲವರು ಇರ್ತಾರೆ ಅದರಲ್ಲಿ. ಅದರಿಂದ ಇವತ್ತು ಶಾಲೆಗಳನ್ನು ಗಲ್ಲಿ ಗಲ್ಲಿಗೆ, ಓಣಿ ಓಣಿಗೆ ಹುಟ್ಟುಕೊಳ್ತಾ ಇದೆ. ಇವತ್ತು ಬಹಳ ಒಂದು ಮುಜುಗರ ಆಗ್ತಾ ಇದೆ. ಇವತ್ತು ಸರ್ಕಾರಿ ಶಾಲೆ ನಾವು ನೀವು ಕೂಡಿ ಇವತ್ತು ಉಳಿಸಿ ಬೆಳೆಸಬೇಕಾಗಿದೆ. ಅದಕ್ಕೆ ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾವು ಇವತ್ತು ಪ್ರಾಥಮಿಕ ಹಂತದಿಂದಲೇ ಇವತ್ತು ನಾವು ಸ್ನಾತಕೋತ್ತರ ಪದವಿವರೆಗೂ ಕೂಡ ನಾವು ಸರ್ಕಾರಿ ಶಾಲೆಯಲ್ಲಿ ಸರ್ಕಾರಿ.
ಮಹಾವಿದ್ಯಾಲಯದಲ್ಲಿ ಶಿಕ್ಷಣವನ್ನ ಪಡೆಯೋಣ ಅಂತಕ್ಕಂಥದನ್ನ ಸಂಕಲ್ಪವನ್ನ ಇವತ್ತಿಂದೇ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಶುಭ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನೋಡ್ರಿ, ಪ್ರೈವೇಟ್ ಹೇಳ್ತಾರೆ, ಕೋಚಿಂಗ್ ಸೆಂಟರ್ ಇಟ್ಕೊಂಡು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಡೊನೇಷನ್ ತಗೊಂಡು ನಾವು ನಿಮ್ಮ ಮಕ್ಕಳಿಗೆ ಮೊರಾರ್ಜಿ, ನವೋದಯ, ಸೈನಿಕ ಶಾಲೆಯಲ್ಲಿ ಪಾಸ್ ಮಾಡಿಸ್ತೀವಿ ಅಂತ. ನಾವು ಇತ್ತೀಚಿನ ದಿನಗಳಲ್ಲಿ ನೋಡುವಾಗ ಸುಮಾರು ಒಂದು ನೂರು ಜನ ಮಕ್ಕಳು ಕೋಚಿಂಗ್ ಸೆಂಟರ್ ನೋಡಿದ್ರೆ ಹತ್ತು ಮಕ್ಕಳು ಸೈನಿಕದಲ್ಲಿ ಪಾಸ್ ಆಗ್ತಾ ಇಲ್ಲ. ನಮಗೆ ಏನೋ ಒಂದು ಇದನ್ನ ಹೇಳಿ ನಮ್ಮಿಂದ ಹಣವನ್ನ ದೋಚ್ಕೊಳ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ಎಲ್ಲ ಇಲ್ಲಿ ಯಾಕ ಶಿಕ್ಷಣವಂತರಿದ್ದೀವಿ, ಅದಕ್ಕೆ ನಾವು ಸರ್ಕಾರದ ಬಗ್ಗೆ ಚಿಂತನೆ ಮಾಡಬೇಕಾಗಿದೆ, ಸರ್ಕಾರಿ ಶಾಲೆಗಳ ಬಗ್ಗೆ ಚಿಂತನೆ ಮಾಡಬೇಕಾಗಿದೆ. ಅದಕ್ಕೆ ಈಗಾಗಲೇ ಸರ್ಕಾರದ ಸುತ್ತೋಲೆ ಕೂಡ ಇದೆ. ಯಾಕಂದ್ರೆ ನಿನ್ನೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಮನೆ ಮನೆಗೆ ಭೇಟಿ ನೀಡಿ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಪ್ರವಾಸ ಪ್ರವೇಶಾತಿಯನ್ನ ದಾಖಲೆಯನ್ನ ಮಾಡ್ಕೊಳ್ಳಿ ಚಾಲನೆಯನ್ನ ಕೂಡ ನಿನ್ನೆ ಬಿ ಒ ಸಾಹೇಬರು ಕೊಟ್ಟಿದ್ದಾರೆ. ಅದಕ್ಕೆ ಕೇವಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಿಕ್ಷಕರು ಮಾಡಿದ್ರೆ ಸಾಧ್ಯ ಇಲ್ಲ, ಅದ್ರ ಜೊತೆ ನಾವು ಪಾಲಕರು ಪೋಷಕರು ಕೂಡ ನಾವು ಸಹಕಾರವನ್ನ ನೀಡಬೇಕಾಗ್ತದೆ. ಅದಕ್ಕೆ ನೀಡೋಣ. ಇವತ್ತು ನಾವು ಕನ್ನಡ ಭಾಷೆಗೆ ಮೊದಲ ಆದ್ಯತೆಯನ್ನ ನೀಡೋಣ. ಯಾಕಂದ್ರೆ ಇವತ್ತು ನಾವು ಕರ್ನಾಟಕಕ್ಕೆ ಹೋಗಿದ್ದು, ನಾವು ಮಹಾರಾಷ್ಟ್ರಕ್ಕೆ ಹೋದ್ರೆ, ತೆಲಂಗಾಣಕ್ಕೆ ಹೋದ್ರೆ, ಆಂಧ್ರ ಪ್ರದೇಶಕ್ಕೆ ಹೋದ್ರೆ ನಮ್ಮ ಕನ್ನಡ ಭಾಷೆವನ್ನ ಅಲ್ಲಿ ಒಂದು ಪದವೂ ಕೂಡ ಇರುವುದಿಲ್ಲ. ಆದ್ರೆ ಇವತ್ತು ಒಂದು ನೋವು ಏನಾಗ್ತಾ ಇದೆ ನಮ್ಮ ಕರ್ನಾಟಕದಲ್ಲಿ ಅಂದ್ರೆ, ಇವತ್ತು ಆಂಗ್ಲ ಭಾಷೆ, ನಾವು ಇಂಗ್ಲಿಷ್ ಅನ್ನೋ ಪದ ಬಹಳಷ್ಟು ಬಳಸ್ತಾ ಇದ್ದೇವೆ. ನಾವೇನ್ ತಿಳ್ಕೊತೀವಿ ಅಂದ್ರೆ ಇಂಗ್ಲಿಷ್ ಮಾತಾಡಿದ್ರೆ ಇವತ್ತು ಅವ್ರು ಹುಷಾರರ ಏನೋಪ್ಪ ಅಂತೇಳಿ ಅನ್ಕೋತಾರೇನೋ ಅಂತೇಳಿ ಪ್ರೆಸ್ಟೀಜ್ ಸಲುವಾಗಿ ನಾವು ಇಂಗ್ಲಿಷ್ ಆಡ್ತೀವಿ. ಆದ್ರೆ ಅದನ್ನ ಮೂರ್ಖತನ. ಇವತ್ತು ಏನಾದ್ರೂ ಎಲ್ಲಾದ್ರೂ ಉಳಿದಿದೆ ಅಂದ್ರೆ ಅದು ಕನ್ನಡದಲ್ಲಿ ಉಳಿದಿದೆ. ಯಾಕಂದ್ರೆ ಪ್ರಾಣೇಶ್ವರು ಹೇಳ್ತಾ ಇರ್ತಾರೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ, ಇಂಗ್ಲಿಷ್ ನಲ್ಲಿ ಯಾರಿಗೂ ಬೈಲಾಕ್ ಬರಲ್ರಿ, ಕನ್ನಡದಲ್ಲಿ ನೀವ್ ಏನ್ ಬೇಡ್ರಿ ಏನ್ ಬಿ ಬೈ ಬೈಲಾಕ್ ಬರ್ತದ. ಹಂಗ ಅದ್ರ ಕಡೆಯಿಂದ ಕನ್ನಡ ಭಾಷೆನ ಉಳಿಸೋಣ. ಅದಕ್ಕೆ ಈಗಾಗಲೇ ಯಾಕಂದ್ರೆ ಯುವ ಮೇಡಮ್ ಅವರು ಏನೋ ಒಂದು ಮೀಟಿಂಗ್ ಇದೆ, ಪಾಪ ಪ್ರಾಂಶುಪಾಲರು ಹೋಗ್ಬೇಕಾಗಿತ್ತು, ಅವ್ರದ್ದೊಂದು ಏನೋ ಕಾರ್ಯಕ್ರಮ ಇದೆ ಅಂತ. ಆದ್ರೂ ಕೂಡ ನನ್ನ ಒಂದು ಕರೆಗೆ ಒಗ್ಗಟ್ಟು ಆಗಮಿಸಿರುವಂತ ತಾಲೂಕಾ ಪಂಚಾಯತ್ ಇಒ ಮೇಡಮ್ ಅವರೇ, ಕಾಲೇಜಿನ ಪ್ರಾಂಶುಪಾಲ್ ಸರ್ ಅವರೇ ಮತ್ತು ಗೌರವಾಧ್ಯಕ್ಷರಾದ ಮಾರದ್ರು ಪಾಂಡೂರೆ ಸರ್ ಅವರೇ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷರಾದ ರಾಜಪ್ಪ ಜಮಾದಾರ್ ಸರ್ ಅವರೇ, ಸಾವಿತ್ರಿಬಾಯಿ ಫುಲೆ ಸಂಘದ ಅಧ್ಯಕ್ಷರಾದ ಆತ್ಮೀಯ ಸೋದರಿಯಾದ ಪ್ರೇಮಿಳಾ ರೆಡ್ಡಿ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಅನಿಲ್ ಕುಮಾರ್ ಸಿಂಧೆ ಅವರೇ, ಅಸ್ಲಮಿ ಅವರೇ, ಗುಂಡಪ್ಪ ಕೂರಿ ಸರ್ ಅವರೇ, ದಿಲೀಪ್ ಕುಮಾರ್ ಕಸಾರಿ ಅವರೇ, ಸಂಜೀವನ ಭೋಸ್ಲೆ ಸರ್ ಅವರೇ, ಹಸನ್ ಅವರೇ ಮತ್ತು ಇಲ್ಲಿ ಎಲ್ಲರಿಗೂ ಆಗಮಿಸಿರುವಂತಹ ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ನಗರ ಘಟಕದ ಅಧ್ಯಕ್ಷನಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್.
ನಾನು ಬಹಳಷ್ಟು ಬಹಳಷ್ಟು ಪುಣ್ಯವಂತನಾಗಿದ್ದೇನೆ. ಯಾಕಂದ್ರೆ ನೂರ ಹನ್ನೊಂದನೆಯ ಪರಿಸ್ಥಾಪ ಸಂಸ್ಥಾಪಕ ದಿನಾಚರಣೆಯ ಅಂಗವಾಗಿ ಇವತ್ತು ನನಗೆ ವಿಶೇಷ ಅದೇ ಅತಿಥಿಗಳಾಗಿ ಏನು ಆಯ್ಕೆ ಮಾಡಿದ್ರೆ ಇದು ನನ್ನ ಜೀವನ ಪರ್ಯಂತ ನೆನಪಿರ್ತಕ್ಕಂಥ ಒಂದು ಸನ್ನಿವೇಶ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಗಾಗಿ ಯಾಕೆ ನಾವು ಕನ್ನಡ ಕನ್ನಡಕ್ಕೆ ಅಷ್ಟು ಇಂಪಾರ್ಟೆಂಟ್ ಕೊಡ್ತೀವಿ ಅಂತಂದ್ರೆ, ಕನ್ನಡ ಅಂದ್ರೆ ಹೇಗೆ ಅದು ಹದಿಮೂರು ಹದಿನಾಲ್ಕು ಭಾಷೆಗಳಲ್ಲಿ ನಮ್ಮ ಭಾರತದಲ್ಲಿ ಕನ್ನಡ ಅಂದ್ರೆ ನಮ್ಮ ಮೈ ಮೇಲಿರ್ತಕ್ಕಂಥ ರೋಮಾಂಚಗಳನ್ನು ಎದ್ದು ನಿಲ್ಲುತ್ತವೆ ಅಂತಕ್ಕಂಥದ್ದು ಒಂದು ಸಣ್ಣ ಟ್ರಾಂಜ ಮುಖಾಂತರ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಕನ್ನಡ.